ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು 40 ದಿನಗಳಲ್ಲಿ ಕೂದಲನ್ನು ದಪ್ಪ, ಬಲವಾದ ಮತ್ತು ಗಟ್ಟಿಯಾಗಿಸುವ ಒಂದು ನೈಸರ್ಗಿಕ ಟ್ರೀಟ್ಮೆಂಟ್ ಬಗ್ಗೆ ತಿಳಿದುಕೊಳ್ಳೋಣ. ಕೂದಲು ತೆಳು, ಸಡಿಲ, ಬೇರುಗಳಿಂದ ಕಿತ್ತು ಬೀಳ್ತಿದೆಯೇ? ಹಾಗಾದ್ರೆ ಈ ರೆಮಿಡಿ ನಿಮಗಾಗಿ. ಇದು 100% ನೈಸರ್ಗಿಕ, ಯಾವುದೇ ಕೆಮಿಕಲ್ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ. 1. ಕೂದಲು ತೆಳುವಾಗುವ ಕಾರಣಗಳು: ಹೆಚ್ಚಿನ ಸ್ಟ್ರೆಸ್, ತಪ್ಪಾದ ಆಹಾರ, ಕೆಮಿಕಲ್ ಶಾಂಪೂ, ಹೆಚ್ಚು ಹೀಟ್, ಡ್ರೈಯರ್, ಸ್ಟ್ರೇಟನರ್, ಐರನ್ ಹಾಗೂ ವಿಟಮಿನ್ ಡಿ ಕೊರತೆ, ಹೊಟ್ಟೆಯಲ್ಲಿ ಉರಿ, ಸ್ಕ್ಯಾಲ್ಪ್ ಒಣಗುವುದರಿಂದ. ಈ ಕಾರಣಗಳಿಂದ ಕೂದಲು ತೆಳುವಾಗುತ್ತದೆ, ಹಿಂದಕ್ಕೆ ಹೋಗುತ್ತದೆ ಮತ್ತು ಬೇರು ಬಲ ಕಡಿಮೆಯಾಗುತ್ತದೆ. 2. ನಾವು ಬಳಸುವ ನಾಲ್ಕು ಶಕ್ತಿಶಾಲಿ ಪದಾರ್ಥಗಳು. 1. ಆರ್ಗನ್ ಆಯಿಲ್ ಅಥವಾ ಆರ್ಗನ್ ಎಣ್ಣೆ. ವಿಟಮಿನ್ ಇ ಸಮೃದ್ಧ, ಕೂದಲಿನ ಫಾಲಿಕಲ್ಗಳನ್ನು ಚೇತರಿಸುತ್ತದೆ, ಕೂದಲು ಮೃದುವಾಗಿಸುತ್ತದೆ, ಬೆಳವಣಿಗೆ ವೇಗಿಸುತ್ತದೆ. 2. ಮೆಂತ್ಯ ಅಥವಾ ಮೆಂತ್ಯದ ಪುಡಿ. ಕೂದಲನ್ನು ದಪ್ಪ ಮಾಡೋ ಪದಾರ್ಥ, ಕೂದಲು ಬೀಳುವುದನ್ನು ಕಡಿಮೆ ಮಾಡುತ್ತದೆ, ಹೊಸ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತದೆ. 3. ಶಿಕಾಕಾಯಿ ಅಥವಾ ಶಿಕಾಕಾಯಿ ಪುಡಿ. ಸ್ಕ್ಯಾಲ್ಪ್ ಕ್ಲೀನಿಂಗ್, ಡ್ಯಾಂಡ್ರಫ್ ಕಡಿಮೆ, ಕೂದಲು ಬಲವರ್ಧನೆ. 4. ಆಮ್ಲ ಅಥವಾ ನೆಲ್ಲಿಕಾಯಿ ಪುಡಿ. ವಿಟಮಿನ್ ಸಿ. ಕೂದಲು ಕಪ್ಪಾಗಿಡುತ್ತದೆ, ಬೇರುಗಳನ್ನು ಗಟ್ಟಿಗೊಳಿಸುತ್ತದೆ, ಕೂದಲು 2x ವೇಗದಲ್ಲಿ ಬೆಳೆಯಲು ಸಹಾಯ ಮಾಡುತ್ತದೆ. 40 ದಿನಗಳ ದಪ್ಪ ಕೂದಲು ತೈಲ ತಯಾರಿ. ನಿಮಗೆ ಬೇಕಾಗುವುದು: 4 ಟೇಬಲ್ ಸ್ಪೂನ್ ಆರ್ಗನ್ ಎಣ್ಣೆ, 2 ಟೇಬಲ್ ಸ್ಪೂನ್ ಮೆಂತ್ಯದ ಪುಡಿ, 1 ಟೇಬಲ್ ಸ್ಪೂನ್ ಶಿಕಾಕಾಯಿ ಪುಡಿ, 1 ಟೇಬಲ್ ಸ್ಪೂನ್ ಆಮ್ಲ ಪುಡಿ. ತಯಾರಿಸುವ ವಿಧಾನ: 1. ಒಂದು ಬಟ್ಟಲಿನಲ್ಲಿ ಆರ್ಗನ್ ಎಣ್ಣೆ ಹಾಕಿ. 2. ಅದಕ್ಕೆ ಮೆಂತ್ಯದ ಪುಡಿ ಸೇರಿಸಿ. 3. ಶಿಕಾಕಾಯಿ ಮತ್ತು ಆಮ್ಲ ಪುಡಿ ಹಾಕಿ. 4. ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು 24 ಗಂಟೆ ಮುಚ್ಚಿ ಇಡಿ, ಪದಾರ್ಥಗಳು ಎಣ್ಣೆಯಲ್ಲಿ ಮಿಶ್ರಣವಾಗಲು. ಹೇಗೆ ಬಳಸಬೇಕು? ಮೊದಲ ಹಂತ, ಸ್ಕ್ಯಾಲ್ಪ್ಗೆ ಮಸಾಜ್ ಮಾಡಿ. 10 ನಿಮಿಷ ನಿಧಾನವಾಗಿ ಬೆರಳಿನಿಂದ ಮಸಾಜ್ ಮಾಡಿ. ಇದು ರಕ್ತ ಸಂಚಲನವನ್ನು ಹೆಚ್ಚಿಸುತ್ತದೆ. ಎರಡನೇ ಹಂತ, ಕೂದಲಿನ ಉದ್ದಕ್ಕೂ ಹಚ್ಚಿ. ಕೊಂಬಿನ ಸಹಾಯದಿಂದ ಸಮವಾಗಿ ಹಚ್ಚಿ. ಮೂರನೇ ಹಂತ, 45 ನಿಮಿಷ ಬಿಟ್ಟು ತಲೆಯ ಸ್ನಾನ ಮಾಡಿ. ಸೌಮ್ಯ ಹರ್ಬಲ್ ಶಾಂಪು ಸಾಕು. ವಾರದಲ್ಲಿ ಮೂರು ಬಾರಿ. 40 ದಿನಗಳಲ್ಲಿ ಏನು ಫಲಿತಾಂಶ? 7 ದಿನಗಳಲ್ಲಿ ಕೂದಲು ಬೀಳುವಿಕೆ 30% ಕಡಿಮೆ. 15 ದಿನಗಳಲ್ಲಿ ಕೂದಲಿನ ದಪ್ಪತೆ ಹೆಚ್ಚಾಗುತ್ತದೆ, ಸ್ಕ್ಯಾಲ್ಪ್ ಗಂಟುಗಳು ಕಡಿಮೆಯಾಗುತ್ತದೆ. 30 ದಿನಗಳಲ್ಲಿ ಹೊಸ ಬೇಬಿ ಹೇರ್ ಕಾಣಿಸುತ್ತವೆ. 40 ದಿನಗಳಲ್ಲಿ ಕೂದಲು ಗಟ್ಟಿಯಾಗಿ, ತೂಕವಾಗಿ, ದಪ್ಪವಾಗಿ ಕಾಣಿಸುತ್ತದೆ. Diet tips for thick hair. 1. ಪ್ರತಿದಿನ ಬಾದಾಮಿ ಪ್ಲಸ್ ಅಕ್ರೋಟ್. 2. ತಾಜಾ ಹಣ್ಣುಗಳು, ಸೇಬು, ಕಿತ್ತಳೆ. 3. ಮೊಟ್ಟೆ ಅಥವಾ ಸಪ್ರೋಟೀನ್.
4. ಜಾಸ್ತಿ ನೀರು. 5. ಪಾಲಕ್ ಪ್ಲಸ್ ಮೆಂತ್ಯ ಸೊಪ್ಪು. 6. ವ್ಯಾಯಾಮ. ನಿಮಗೆ ಈ 40 ದಿನಗಳ ದಪ್ಪ ಕೂದಲಿನ ಟ್ರೀಟ್ಮೆಂಟ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮನೆಯಲ್ಲಿ ನೈಸರ್ಗಿಕವಾಗಿ ಕೂದಲು ಬೆಳೆಸೋದು ಕಷ್ಟವಲ್ಲ, ಸರಿಯಾದ ವಿಧಾನ ಬೇಕಷ್ಟೇ.